ಅಧಿಕಾರ ಹಿಡಿಯಕ್ಕೆ ಬರ್ತಾ ಇದ್ದಾರೆ ಅವ್ರಿಗೆ ಎದುರಿಸಿ ಬರಿತೀವಿ ಅಂತ ಹೇಳಿ.
ನಾವು ಚುನಾವಣಾ ಆಯೋಗಕ್ಕೆ ಪತ್ರ ಕೂಡ ಬರಿತೀವಿ ಅಂತ ಒಂದು ಹೇಳಿಕೆ ಕೊಟ್ಟಿದ್ದಾರೆ.
ಏನಂತಂದ್ರೆ ಎಂಟು ಸಾವಿರ ಮತಗಳನ್ನ
ಒಬ್ರು ಹೇಳಾರ, ಒಬ್ರು ಕೇಳ್ರಿ.
ಕೇಳ್ತಾರಪ್ಪ.
ಸಿ ಯೋಗೀಶ್ವರ್ ಅವರ ಮಾತಿಗೆ ಅಷ್ಟೊಂದು ನೀವು ಬೆಲೆ ಕೊಡ್ತಕ್ಕಂಥದ್ದು ಸೂಕ್ತ ಅಲ್ಲ. ಅವರು ತಲೆ ಕೆಟ್ಟ ರೀತಿಯಲ್ಲಿ ಮಾತಾಡ್ತಾ ಇದ್ದಾರೆ. ಅದಕ್ಕೆ ಚುನಾವಣಾ ಆಯೋಗ ಇದೆ, ಅದಕ್ಕೂ ಕಂಪ್ಲೇಂಟ್ ಕೊಡಲಿ, ಅವ್ರು ತನಿಖೆ ಮಾಡಲಿ. ಯಾರು ಕೂಡ ಎಂಟು ಸಾವಿರ ಅವರು ಮಾತಾಡಿ ಮಾತಾಡಿ ಅನುಕಂಪ ಗಿಟ್ಸ್ಕೊಳ್ತಕ್ಕಂಥ ಕೆಲಸಕ್ಕೋಸ್ಕರ ಮುಂದಾಗಿದ್ದಾರೆ. ಅದು ಅವರ ರಾಜಕೀಯ ತಂತ್ರ ಮತ್ತು ಕುತಂತ್ರ. ಅದಕ್ಕೆ ನಾವೇನು ಅದನ್ನು ಅಡ್ಡಿಪಡಿಸೋದಿಲ್ಲ. ಅದಕ್ಕೇನು ಅಷ್ಟು ಸುಲಭವಾಗಿ ಸೇರಿಸ್ಬಿಡೋಕ್ಕೆ ತೆಗೆದುಬಿಡೋಕ್ಕೆ ಎಲ್ಲ ಆಗಲ್ಲ. ಅದಕ್ಕೆ ಚುನಾವಣಾ ಆಯೋಗ ಅಂತ ಇದೆ. ಆ ಚುನಾವಣೆ ನೋಡಲಿಕ್ಕೆ ಜಿಲ್ಲಾಧಿಕಾರಿಗಳು ಕೂಡ ಇದ್ದಾರೆ. ಹೋಗಿ ಕಂಪ್ಲೇಂಟ್ ಕೊಡಲಿ, ತನಿಖೆ ಮಾಡಲಿ. ಸುಮ್ಮನೆ ಇವರು ಮಾತಾಡಿ ಮಾತಾಡಿ ನಮ್ಮನ್ನೇನೋ ವಿಲನ್ ಮಾಡಿ ಅವ್ರು ಹೀರೋ ಆಗಕ್ಕೆ ಹೊಂಟವ್ರೆ. ಇರಲಿ, ಚುನಾವಣೆ ಬರಲಿ, ಆಮೇಲೆ ಮಾತಾಡ್ತೀವಿ.
ರಾಜಕೀಯ ಅಧ್ಯಾಯ ಅಲ್ಲೇ ಮುಕ್ತಾಯ ಆಗುತ್ತೆ ಅಂತ ಹೇಳಿ
ಹೌದು, ನಮ್ಮವೆಲ್ಲ ಅಧ್ಯಾಯ ಮುಕ್ತಾಯ ಆಯ್ತದೆ. ಅವ್ರದ್ದು ಇವಾಗ ಮೇಲಕ್ಕೆ ಬೆಳೀತದೆ. ನೋಡೋಣ ಯಾರು ಯಾರ್ದು ಬೆಳೀತದೆ, ಯಾರ್ಯಾರ್ದು ಮುಕ್ತಾಯ ಆಯ್ತದೆ. ಅವ್ರು ಹೇಳೋರಲ್ಲ ನಮ್ಮದು ಮುಕ್ತಾಯ ಆಯ್ತದೆ ಅಂತ ಆಗ್ಬೋದು,
ನಿಖಿಲ್
ಡಿ ಕೆ ಶಿವಕುಮಾರ್ ಅವ್ರಿಗೆ
ಅವ್ರದ್ದು ಬೆಳೀಲಿ.
Kumaraswamy ನು ಸ್ಪರ್ಧೆ ಮಾಡ್ತಾರೆ ಅನ್ನೋ ವಿಚಾರಕ್ಕೆ ಬರ್ತಾರಂತ
ಅದು ಅವ್ರ ಪಕ್ಷದ ವಿಚಾರ, ಅದು ನಮಗೂ ಅದಕ್ಕೂ ಸಂಬಂಧ ಇಲ್ಲ.
DK Shivakumar ಅವ್ರಿಗೆ ಸರ್, DK Shivakumar ಅವ್ರಿಗೆ ಇವಾಗ ನೆನಪಾಯ್ತಾ ಚನ್ನಪಟ್ಟಣ ಅಂತ ಕೇಳಿದಾರೆ ಸರ್.
ಹಾಂ,
Kumaraswamy ಅವರು.
ಇವಾಗ ನೆನಪಾಯ್ತಾ DK Shivakumar ಅವ್ರಿಗೆ ಚನ್ನಪಟ್ಟಣ?
ನಾಗರಾಜ್ ಶೆಟ್ಟಿ ಕೋಳಿ ಸಾಕಣೆ ಮಾಡಿ ಪ್ರತಿ ಬ್ಯಾಚ್ಗೆ ಮೂರು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆಪ್ ಡೌನ್ಲೋಡ್ ಮಾಡಿ.
ಮೊದಲೆಲ್ಲ ನೆನಪಿರ್ಲಿಲ್ವಾ?
ಹೌದು, ಈಗ ಚುನಾವಣೆ ಬಂದ್ರಿಂದ ನೆನಪಾಗಿದೆ. ಮುಂದೆ ಈಗ ಅವರಿದ್ರು ಇಷ್ಟು ದಿವಸ, ಈಗ ಮುಂದೆ ನಮ್ಗೇನಾರ ಜನ ಓಟ್ ಕೊಟ್ಟಿದ್ರೆ ಇನ್ನು ಮುಂದೆ ಕಂಟಿನ್ಯೂಸ್ ಆಗಿ ನಾವು ಅದ್ರ ಸೇವೆ ಮಾಡ್ತೀವಿ, ಅಭಿವೃದ್ಧಿ ಮಾಡ್ತೀವಿ.
ಸರ್. ಕನಕಪುರದಲ್ಲಿ ಯಾವ ರೀತಿ ದರ್ಪ ದೌರ್ಜನ್ಯ ನಡೀತಾ ಇದೆ, ಆ ಮಾಡೆಲ್ನ ಚನ್ನಪಟ್ಟಣಕ್ಕೆ ತರಬೇಕು ಅಂತ ಬರ್ತಾ ಇರೋದು ಅಂತ.
ನಾನು ಹೇಳಲಿಲ್ವಾ, ಅವರು ನಾ ಮಾತಿನಿಂದ ಅನುಕಂಪ ಗಿಟ್ಸ್ಕೊಳ್ತಕ್ಕಂಥ ಸ್ಥಿತಿಗೆ ಹೋಗ್ಬಿಟ್ಟವ್ರೆ. ಅವ್ರ ಕೆಲಸದ ಮುಖಾಂತರ ನಾನು ಅಭಿವೃದ್ಧಿ ಮಾಡಿದ್ದೇನೆ, ನಾನು ಇದು ಮಾಡಿದ್ದೀನಿ, ಓಟ್ ಕೊಡಿ ಅನ್ನೋ ಮಟ್ಟದಲ್ಲಿ ಇಲ್ಲ ಅವರು. ಅದರಿಂದ ದ ಅವ್ರು ಅವ್ರ ಬಾ ಅವ್ರ ಬಾಯಿಗೆ ಬೀಗ ಹಾಕೋರು ಯಾರೂ ಇಲ್ಲ. Kumaraswamy ಅವರು ಅವಾಗ ಬಂದು ಬೀಗ ಹಾಕಿದ್ರು. ಮುಂದೆ ನೋಡೋಣ.
ಈಗ ಯಾರು ನಿಲ್ಲಿಸ್ತೀರಾ ಸರ್? ಸರ್ ಸ್ಪರ್ಧೆ ಯಾರು ಮಾಡ್ತಾರೆ?
ಅದೆಲ್ಲ ಹೈಕಮಾಂಡ್ ತೀರ್ಮಾನ, ನಮ್ಮದು ಕುಟುಂಬದ ರಾಜಕಾರಣ ಅಲ್ಲ, ನಮ್ದು ಹೈಕಮಾಂಡ್ ರಾಜಕಾರಣ. ಹೈಕಮಾಂಡ್ ಯಾರು ತೀರ್ಮಾನ ಮಾಡೋದು ಅವ್ರು ನಿಲ್ಲಿಸ್ತೀವಿ.
ಅಲ್ಲ, ನೀವು ಸರ್, ನೀವು ಶಿವಕುಮಾರ್ ಅವ್ರನ್ನ ಅಥವಾ ಸುರೇಶ್ ಅವ್ರನ್ನ ಬನ್ನಿ ಚನ್ನ.
ನಾವು ಆ ಥರ ಹೇಳೋಕ್ಕಾಗಲ್ಲ. ಅವರು ಎಲ್ಲ ಅಲ್ಲಿ ಇರ್ತಕ್ಕಂಥವ್ರೆಲ್ಲರೂ ಕೂಡ ಮೇಧಾವಿಗಳಿದ್ದಾರೆ, ಬುದ್ಧಿವಂತರಿದ್ದಾರೆ. ಯಾರನ್ನ ಹಾಕ್ಬೇಕು, ಯಾರನ್ನ ಹಾಕಿದ್ರೆ ಚುನಾವಣೆ ಸರಿಯಾಗಿ ನಡೀತದೆ, ಯಾವ ರೀತಿ ನಡೀತದೆ ಅಂತಕ್ಕಂಥದ್ದು ಎಲ್ಲ ಕೂಡ ಅವ್ರು ತೀರ್ಮಾನ ಮಾಡಿ ಅವ್ರ ಅವ್ರ ಅಭ್ಯರ್ಥಿನ ಆಯ್ಕೆ ಮಾಡ್ತಾರೆ.
ಸರ್, Kumaraswamy ಅವರು ನಮ್ಮ ನಾಯಕರು, ಮೈತ್ರಿ ಟಿಕೆಟ್ ಅನ್ನ ಅವರೇ ನಿರ್ಧಾರ ಮಾಡ್ತಾರೆ ಅಂತ ಯೋಗೇಶ್ವರ್ ಹೇಳಿದ್ದಾರೆ. ಇದು
ಇರಲಿ, ಅದು ಅವ್ರ ಪಕ್ಷದ ವಿಚಾರ, ಅದು ನನಗೆ ಕೇಳ್ತೀರಾ ನೀವು? ಯಾವಾಗ ಯಾವಾಗ ನಾಯಕರು ಅಂದವ್ರೆ, ಯಾವಾಗ ಯಾವಾಗ ಬೈದಾಡವ್ರೆ, ಅವೆಲ್ಲ ಫೇಸ್ಬುಕ್ಕಲ್ಲೆಲ್ಲ ಹರಿದಾಡ್ತಾವಲ್ಲ, ನೋಡ್ತಾ ಇದ್ದೀರಲ್ಲ ನೀವು.
ಜೆ ಡಿ ಎಸ್ ಚಿಹ್ನೆಯಿಂದ ನಿಂತ್ಕೋತಾರೆ ಅಂತ ಕೇಳ್ಬರ್ತಾರಂತ ಸರ್.
ಹಾಂ, ಯಾವ ಚಿಹ್ನೆಲ್ಲಾರ ನಿಂತ್ಕೊಳ್ಳಿ. ಹಿಂದೆ ಪಾಪ ಸಮಾಜವಾದಿ ಪಾರ್ಟಿ ಚಿಹ್ನೆಲ್ಲಿ ನಿಂತಿದ್ರು, ಈಗ ಇದ್ರಲ್ಲೂ ಒಂದು ನಿಂತ್ಕೊಳ್ಳಿ ನಡೀಲಿ, ಅದು ಏನು ಮಾಡೋಕ್ಕಾಯ್ತದೆ?